ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದಲ್ಲಿ ಜನವರಿ ಹನ್ನೆರಡರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಬೌದ್ಧ ಅಂಬೇಡ್ಕರ್ ಮಹಾದ್ವಾರ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕಲ್ಕುಣಿ ಚಂದ್ರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ಸಿದ್ದರಾಜು, ನಂಜುಂಡಸ್ವಾಮಿ, ಕಲ್ಕುಣಿ ಚಿನ್ನಸ್ವಾಮಿ, ಮಲ್ಲಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲೇಶ್, ವಿಜಯ್ ಪ್ರಕಾಶ್, ಶ್ರೀನಿವಾಸ್, ಪ್ರಕಾಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಯರಾಜು, ಯತೀಶ್, ಸುರೇಶ್ ಸೇರಿದಂತೆ ಹಲವರಿದ್ದರು.
ತಮಗೆಲ್ಲರಿಗೂ ಗೊತ್ತಿರಂಗೆ ಈ ಕಾರ್ಯಕ್ರಮ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಕಲ್ಕುಣಿ ಗ್ರಾಮದಲ್ಲಿ ಒಂದು ವಿಶೇಷವಾಗಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಇದು ಒಂದು ಐತಿಹಾಸಿಕದ ಕಾರ್ಯಕ್ರಮ ಅಂದರೂ ತಪ್ಪಾಗಲ್ಲ ಅಂತ. ಯಾಕೆ ಅಂದರೆ ಭಗವಾನ್ ಬುದ್ಧರು ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಮೈತ್ರಿ ಮತ್ತು ಪ್ರೀತಿ ಮತ್ತು ಕರುಣೆ, ಇದನ್ನ ನಾವು ಮನ ಇದನ್ನ ಮನಗಂಡು ಅವ್ರನ್ನ ಒಂದು ಪ್ರತಿಭೆಯನ್ನ ನಾವು ಅನಾವರಣ ಮಾಡೋಕ್ಕೆ ಸಲ್ಸ ಈ ಕಲ್ಕುಣಿ ಗ್ರಾಮದಲ್ಲಿ ಅವ್ರದ್ದೊಂದು ಪ್ರತಿಭೆಯನ್ನ ಅನಾವರಣ ಮಾಡಲು ನಮ್ಮ ಬೌದ್ಧ ಅಂಬೇಡ್ಕರ್ ಮಹಾದ್ವಾರಕ್ಕೆ ಯಾವುದೊಂದು ಪ್ರತಿಭೆ ಇದೆ. ಜೊತೆಗೆ ಈ ಒಂದು ಭಾರತ ಸರ್ ಭಾರತಕ್ಕೆ ಒಂದು ಬೃಹದಾಕಾರವಾದಂಥ ಸಂವಿಧಾನ ಬರೆದಂತಹ, ಸಮಾನತೆಗೋಸ್ಕರ ಬರೆದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದೊಂದು ಪುತ್ಥಳಿನ ನಾವು ಅಲ್ಲಿ ಅನಾವರಣ ಮಾಡೋಕ್ಕೆ ಸಜ್ಜು ಮಾಡ್ಕೊಂಡಿದ್ದೀವಿ. ಹಾಗೂ ನಮ್ಮ ಈ ಹಳೆ ಮೈಸೂರು ಭಾಗಕ್ಕೆ ಎಲ್ಲ ಜಿಲ್ಲೆಗಳಿಗೂ ಹೆಚ್ಚು ಆಡಳಿತವನ್ನು ತೋರಿಸ್ಕೊಟ್ಟಂತಹ ನಾಲ್ವಡಿ ಕೃಷ್ಣರಾಜ ಒಡೆಯವರನ್ನ ನಾವು ಸ್ಮರಿಸೋಕ್ಕೋಸ್ಕರ ಅವರ ಆಡಳಿತವನ್ನು ನಾವು ಗಮನಿಸಿ ಅವ್ರದ್ದು ಒಂದು ಪ್ರತಿಭೆಯನ್ನು ಅನಾವರಣ ಮಾಡಿಸ್ತಾ ಇದ್ದೀವಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮ ಸೌಹಾರ್ದತೆ ಮತ್ತು ನಮ್ಮೆಲ್ಲರ ಒಂದು ಮಾದರಿ ಮಾದರಿ ಗ್ರಾಮ, ನಮ್ಮ ಗ್ರಾಮವನ್ನು ಒಂದು ಮಾದರಿ ಗ್ರಾಮ ಮಾಡಿ ಇಡೀ ಕಲ್ಕುಣಿ ಮಂಡ್ಯ ಜಿಲ್ಲೆಯಲ್ಲಿ ದೊಡ್ಡ ಪಂಚಾಯಿತಿ. ಸೊ ಇದು ಹಲವಾರು ಜಾತಿಗಳನ್ನು ಒಳಗೊಂಡಂತಹ ಪಂಚಾಯಿತಿ. ನಾವು ಒಂದು ಸೌಹಾರ್ದತೆಯನ್ನು ಕಾಪಾಡೋದಕ್ಕೆ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾಲೂಕಿನ ವಿವಿಧ ಸಂಘಟನೆಗಳು ಇದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾವೆ. ಜಾತ್ಯತೀತವಾಗಿ ಎಲ್ಲಾ ವರ್ಗದ ಜನ ನಮಗೆ ಅತ್ಯಂತ ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ವಿಶೇಷವಾಗಿ ಬುದ್ಧವಂದನ ಕಾರ್ಯಕ್ರಮ ನಾವು ಮನೋಹರ್ ಅಂಕಿತ್ ಬಂತೇಜಿಯವರು ನೆರವೇರಿಸ್ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ನರೇಂದ್ರ ಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಈ ಕಾರ್ಯಾಧ್ಯಕ್ಷತೆಯನ್ನ ನಮ್ಮ ಕಲ್ಕುಣಿ ಗ್ರಾಮದ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಕೆ ಶಿವಶಂಕರ್ ಅವರು ಹಮ್ಮಿಕೊಂಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಿವಕುಮಾರ್ ಅವರು ಈ ಒಂದು ಮುಖ್ಯ ಭಾಷಣಕಾರರಾಗಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು, ಚೆಲುವರಾಯ ಸ್ವಾಮಿ ಅವರು, ಯದುವೀರ್ ಅವರು, ಎ ಆರ್ ಕೃಷ್ಣಮೂರ್ತಿಯವರು, ದರ್ಶನ್ ಧ್ರುವನಾರಾಯಣ ಅವರು ಹಾಗೂ ಡಾಕ್ಟರ್ ಕೆ ಮಾಜಿ ಶಾಸಕರಾದಂಥ ಕೆ ಅನ್ನದ ಅನ್ನದಾನಿಯವರು ಹಾಗೂ ಕಾರ್ಯಪಾಲಕ ಅಭಿಯ ಅಭಿಯಂತರರಾದಂತಹ ರವಿಕುಮಾರ್ ಅವರು ಮತ್ತು ನಮ್ಮ ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣಮೂರ್ತಿಯವರು ಹಾಗೂ ಆಯುಷ್ಮಾನ್ ನಂಜಪ್ಪನವರು, ದೊಡ್ಡಮೈರನವರು, ಅಸ್ಮತ್ ಪಾಸ್ ಅವರು, ಚಿಕ್ಕಸ್ವಾಮಿ ಅವರು, ಎಂ ಎಸ್ ಸುಹಾಸ್ ಪ್ರಭು ಅವರು, ದರ್ಶನ್ ಕಾಲ್ ಕಲ್ಕುಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭಾರತಿ ಅವರು, ಹಿಂಗೆ ಒಳಗೊಂಡು ಹಲವಾರು ಗಣ್ಯರನ್ನು ನಾವು ಆಹ್ವಾನ ಮಾಡಿದ್ದೀವಿ. ಇವರೆಲ್ಲರೂ ಬರ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಇಡೀ ತಾಲೂಕಾದ್ಯಂತ, ಜಿಲ್ಲೆಯಾದ್ಯಂತ, ಅಕ್ಕಪಕ್ಕದ ಜಿಲ್ಲೆಗಳವರು ಕೂಡ ನಮಗೆ ಬಹಳ ಆಶ್ವಾಸನೆ ಕೊಟ್ಟಿದ್ದಾರೆ. ಇದು ಒಂದು ಕಲ್ಕುಣಿಲಿ ಐತಿಹಾಸಿಕ ಕಾರ್ಯಕ್ರಮ ಅಂತ ನಾವು ಅನ್ಕೋತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆಗಳು, ಎಲ್ಲ ವರ್ಗದವರು ನಮಗೆ ಸಹಕಾರ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಮತ್ತು ನಮ್ಮ ಗ್ರಾಮದವರಾದಂಥ ಚಂದ್ರಣ್ಣವರು, ಮಲ್ಲಣ್ಣವರು, ಮಾಧವಸ್ವಾಮಿಯವರು, ಪ್ರಕಾಶ್ರವರು, ಶ್ರೀನಿವಾಸರವರು ಮತ್ತು ಇನ್ನುಳಿದಂಥ ನಮ್ಮ ಇಡೀ ತಾಲೂಕಿನ ಮುಖಂಡರ ಸಮ್ಮುಖದಲ್ಲಿ ನಾವು ನಮ್ಮ ಕಲ್ಕುಣಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಬೌದ್ಧ ಅಂಬೇಡ್ಕರ್ ಮಹಾದ್ವಾರದ ಉದ್ಘಾಟನೆಯನ್ನು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಾವು ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ದಯಮಾಡಿ ಇಡೀ ತಾಲೂಕಿನ ಮುಖಂಡರುಗಳು ಎಲ್ಲ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಬೇಕಂತ ನಾವು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ. ಜೈ ಭೀಮ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.